ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾಳೆಯಿಂದ navaratri ಸ್ಟಾರ್ಟ್ ಆಗ್ತಾ ಇದೆ. ಸೊ ಒಂಬತ್ತು ದಿನಗಳ ಕಾಲ ದುರ್ಗೆಯ ಒಂಬತ್ತು ಅವತಾರಗಳನ್ನು ನಾವು ಪೂಜೆ ಮಾಡ್ತೀವಿ. ಸೊ ಅದರ ಸಲುವಾಗಿ ನಾವು ಒಂಬತ್ತು ದಿನವೂ ಕೂಡ ದೇವಿಗೆ ಶ್ರೇಷ್ಠವಾದದ್ದನ್ನು ನೈವೇದ್ಯ ಪ್ರಸಾದವನ್ನು ಮಾಡಬೇಕಾಗತ್ತೆ. ಸೊ ಅದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ಹೇಳಿ ನನ್ನ ಚಾನಲ್ನಲ್ಲಿ ಇವತ್ತಿಂದ ಒಂಬತ್ತು ದಿನ ದೇವಿಗೆ ಯಾವ ನೈವೇದ್ಯ ಶ್ರೇಷ್ಠ ಆಗತ್ತೆ ಆ ದಿನ ಅಂತ ಹೇಳಿ ನಿಮಗೆ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಏನು ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತೀನಲ್ವ ಅದು ಬೇಗ ರೀಚ್ ಆಗುತ್ತೆ. ನಾಳೆ ಮೊದಲನೇ ದಿನ ನವರಾತ್ರಿದು. ಸೊ ಶೈಲಪುತ್ರಿಯನ್ನು ನಾವು ಪೂಜೆ ಮಾಡ್ತೀವಿ. ಶೈಲಪುತ್ರಿಗೆ ತುಪ್ಪ ತುಂಬಾ ಶ್ರೇಷ್ಠವಾದದ್ದು. ಅದರ ಸಲುವಾಗಿ ನಾನು ನಿಮಗೆ ಇವತ್ತು ತುಪ್ಪದಿಂದ ನಾವು ಯಾವ ಥರ ಗೋಧಿ ಹಿಟ್ಟಿನ ಲಡ್ಡುವನ್ನು ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಗೋಧಿ ಹಿಟ್ಟಿನ ಲಾಡು ಇದು ತುಂಬಾ ಚೆನ್ನಾಗಿರತ್ತೆ. ಸೊ ನೋಡಿ, ಇವಾಗ ನಾನು ಒಂದು ಪಾತ್ರೆಗೆ ಅದನ್ನು ಸ್ಟೋವ್ನ ಹಚ್ಚಿಬಿಟ್ಟದಕ್ಕೆ ಮುಕ್ಕಾಲು ಕಪ್ನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಮುಕ್ಕಾಲು ಕಪ್ನಷ್ಟು ತುಪ್ಪ ಹಾಕ್ಕೊಳ್ಳಿ. ಇದಕ್ಕೆ ಒಂದು ಕಪ್ನಷ್ಟು ಗೋಧಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ ನಾನು. ಸೊ ಒಂದು ಕಪ್ ಗೋಧಿ ಹಿಟ್ಟಿಗೆ ಮುಕ್ಕಾಲು ಕಪ್ನಷ್ಟು ತುಪ್ಪನ ಹಾಕ್ಕೊಳ್ಳಿ. ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ಏನು ಮಾಡ್ಕೋಬೇಕಾಗತ್ತೆ, ಫ್ರೈ ಮಾಡ್ಕೋಬೇಕಾಗತ್ತೆ. ಅಂದರೆ ಅದು ಇವಾಗ ಕಂದು ಬಣ್ಣಕ್ಕೆ ತಿರುಗಬೇಕಾಗತ್ತೆ. ನಾವೇನು ಹಾಕಿದ್ದೀವಲ್ವ ಅದು ನೋಡಿ, ಇವಾಗ ತೋರಿಸ್ಕೊಡ್ತೀನಿ ನಿಮಗೆ. ಇದನ್ನು ನಾವು ನೀಟಾಗಿ ಫ್ರೈ ಮಾಡಬೇಕಾಗತ್ತೆ. ಸೊ ಈ ಥರ ಮಾಡಿಕೊಂಡಾಗ ಮಾತ್ರ ಲಾಡು ಚೆನ್ನಾಗಿ ಬರುತ್ತೆ. ಅದ್ರ ಸಲುವಾಗಿ
ಇದು ತುಂಬಾ ಈಸಿ ಕೂಡ ಹೌದು ಮಾಡಲಿಕ್ಕೆ, ಮತ್ತು ಕಡಿಮೆ ಟೈಮಲ್ಲಿ ಮಾಡ್ಕೊಳ್ಬೋದು ಇದನ್ನು ನಾವು. ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ಹಾಗೆ ದೇವಿಗೆ ತುಂಬಾ ಶ್ರೇಷ್ಠ ಆಗಿರೋದ್ರಿಂದ ನಾವು ಇದನ್ನ ಮಾಡ್ಕೊಳ್ಬೋದು. ಇದು ಫ್ರೈ ಆಗಿದೆ. ಇವಾಗ ಇದನ್ನು ಸೈಡಲ್ಲಿ ಎತ್ತಿಟ್ಕೋತೀನಿ. ಎತ್ತಿಟ್ಕೊಂಡ್ಬಿಟ್ಟು ಸಪ್ರೇಟಾಗಿ ಒಂದು ಪಾತ್ರೆಲಿ ನಾನೇನು ಮಾಡ್ತೀನಿ, ಸಕ್ಕರೆ ಪಾಕ ಆಗಲಿಕ್ಕೆ ಇಡ್ತೀನಿ. ಅದಕ್ಕೆ ನಾನೇನು ಮಾಡಿದ್ದೀನಿ, ಮುಕ್ಕಾಲು ಕಪ್ನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ತೊಗೊಂಡ್ಬಿಟ್ಟು ಅದರಲ್ಲಿ ಸ್ವಲ್ಪ ನಾನು ಸೈಡಲ್ಲಿ ತೆಗೆದಿಟ್ಕೋತೀನಿ. ಉಳಿದಷ್ಟು ಸಕ್ಕರೆನ ಹಾಕಿ ಸ್ವಲ್ಪ ಸಕ್ಕರೆ ಕರಗಲಿಕ್ಕಷ್ಟೇ ನೀರನ್ನು ಹಾಕಿಬಿಟ್ಟು ಅದನ್ನು ಕುದಿಲಿಕ್ಕೆ ಇಡ್ತೀನಿ. ಜಾಸ್ತಿ ನೀರು ಹಾಕ್ಕೋಬೇಡಿ. ಜಾಸ್ತಿ ನೀರು ಹಾಕ್ಕೊಂಡ್ರೆ ಪಾಕ ಬರಲಿಕ್ಕೆ ತುಂಬಾ ಟೈಮ್ ತೊಗೊಳುತ್ತೆ. ಅದ್ರ ಸಲುವಾಗಿ ನೀವು ಪಾಕ ಒಂದು ಐದರಿಂದ ಹತ್ತು ನಿಮಿಷ ಬೇಕಾಗತ್ತೆ ಪಾಕ ಬರಲಿಕ್ಕೆ. ಸೊ ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ನೋಡಿ, ಇವಾಗ ಈ ಥರ ನಾವು ನೀಟಾಗಿ ಕುದಿಸ್ಬೇಕಾಗತ್ತೆ ಇದನ್ನು. ನಿಮಗೆ ಪಾಕ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ, ಎಷ್ಟು ಬೇಕು ಅಂತ ಹೇಳಿದ್ರೆ ಪಾಕ ನೋಡಿ, ಈ ಥರ ಒಂದು ಪ್ಲೇಟಿಗೆ ಒಂದು ಸ್ವಲ್ಪ ನೀರು ತೊಗೊಂಡು ಇದಕ್ಕೆ ಹಾಕ್ಕೊಂಡಿದ್ದೀನಿ ನೋಡಿ. ಈ ಥರ ಒಟ್ಟು ಕೊಡಬೇಕಾಗತ್ತೆ ಅಷ್ಟೇ. ಅಷ್ಟು ಪಾಕ ಬಂದರೆ ಸಾಕು, ಜಾಸ್ತಿ ಬೇಡ. ಜಾಸ್ತಿ ಬಂದರೆ ಕಟ್ಲಿಕ್ಕೆ ಬರಲ್ಲ. ಅದ್ರ ಸಲುವಾಗಿ ಈಗೇನು ಮಾಡ್ತೀನಿ ಅಂದರೆ, ಅದಕ್ಕೆ ನಾನು ಏನು ಗೋಧಿ ಹಿಟ್ಟನ್ನು ಅವಾಗ ಹುರ್ಕೊಂಡು ಇಟ್ಕೊಂಡಿದ್ದೆ ಅಲ್ವಾ ಸೈಡಲ್ಲಿ, ಅದನ್ನ ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ಟೋವನ್ನು ಆಫ್ ಮಾಡ್ಕೋತೀನಿ. ನೋಡಿ, ಇದು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ನಾನು ಏಲಕ್ಕಿನ ಹಾಕ್ತಾಯಿದ್ದೀನಿ. ಏಲಕ್ಕಿನ ನೀವು ಪುಡಿ ಮಾಡಿಟ್ಕೊಂಡ್ರೂ ತೊಂದರೆ ಇಲ್ಲ, ನಾನು ಹಾಗೆ ಹಾಕ್ತಾಯಿದ್ದೀನಿ, ಏನೂ ಪ್ರಾಬ್ಲಮ್ ಆಗಲ್ಲ. ನೀವು ಹಾಗೆ ಹಾಕಿದರೂ ಕೂಡ ಏನು ತೊಂದರೆ ಇಲ್ಲ. ಈಗ ಲಾಸ್ಟಲ್ಲಿ ಇದಕ್ಕೆ ನಾನು ಸ್ವಲ್ಪ ಸಕ್ಕರೆ ಏನು ತೆಗೆದಿಟ್ಕೊಂಡಿದ್ದೆ ಅಲ್ವಾ, ಆ ಸಕ್ಕರೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಲಾಸ್ಟಲ್ಲೇ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ ನೀವು ಸಕ್ಕರೆ ಮೇಲಿಂದ ಹಾಕೋದ್ರಿಂದ.
ನೋಡಿ, ಈ ಥರ ಸಕ್ಕರೆನ ಹಾಕ್ಬಿಟ್ಟು ಇದನ್ನು ನಾನು ಅಂದರೆ ತಣಿಬೇಕಾಗತ್ತೆ, ಕೋಲ್ಡ್ ಆಗಬೇಕಾಗತ್ತೆ. ಅದು ಸ್ವಲ್ಪ ಬಿಸಿ ಇರುತ್ತಲ್ವ, ಬಿಸಿ ಇದ್ದಾಗ ಕಟ್ಟಲಿಕ್ಕಾಗಲ್ಲ. ಇದು ಸ್ವಲ್ಪ ತಣ್ಣದಾದಮೇಲೆ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಇದನ್ನು ನಾನಿವಾಗ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಕಟ್ಕೋತೀನಿ ಲಾಡುವನ್ನು. ನೋಡಿ, ಈ ಥರ ದ್ರಾಕ್ಷಿ ತೊಗೊಂಡಿದ್ದೀನಿ. ದ್ರಾಕ್ಷಿ ನೀವು ಫ್ರೈ ಮಾಡ್ಕೋಬೇಡಿ, ಫ್ರೈ ಮಾಡ್ಕೊಳ್ಳೋಂಥ ಅಗತ್ಯನೇ ಇಲ್ಲ. ನೀವು ಈ ಥರ ಲಾಡುನ ಕಟ್ಟಬೇಕಾದ್ರೇ ಅದಕ್ಕೆ ಜೊತೆಗೆ ಒಂದು ಲಾಡು ಜೊತೆಗೆ ಹಾಕ್ಕೊಂಡು ಕಟ್ಕೋಬೋದು. ಆವಾಗ ತಿನ್ನೋಕ್ಕೂ ಕೂಡ ತುಂಬಾ ಚೆನ್ನಾಗಿರತ್ತೆ. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಎಲ್ಲರೂ ಕೂಡ. ಹಾಗೆ ಈಗ ನಾಳೆಯಿಂದ navaratri start ಆಗ್ತಿದೆ ಅಲ್ವಾ, ಸೊ ಫಸ್ಟ್ ಡೇ ನೈವೇದ್ಯಕ್ಕೆ ಇದನ್ನು ಮಾಡ್ಬೋದು. ತುಪ್ಪದಿಂದ ಮಾಡಿರುವಂಥದ್ದು ಏನೇ ಆದರೂ ಕೂಡ ದೇವಿಗೆ ತುಂಬಾ ಶ್ರೇಷ್ಠ, ಯಾಕಂದರೆ ಶೈಲಪುತ್ರಿ ಅಲ್ವಾ ನಾಳೆ, ಅದರ ಸಲುವಾಗಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಸಕ್ಕರೆ ಎಲ್ಲ ಹೇಗೆ ಕಾಣಿಸುತ್ತೆ ನೋಡಿ. ಇದು ತುಂಬ ತಿನ್ನಲಿಕ್ಕೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರತ್ತೆ. ಒಂದು ಸಲ ಟ್ರೈ ಮಾಡಿ. ಹಾಗೆ ಟ್ರೈ ಮಾಡಿ ಮನೇಲಿ ಹೇಗಿತ್ತು ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಕೊಡಿ. ಹಾಗೆ ನಿಮಗೇನಾದರೂ ಗೊತ್ತಾಗಿಲ್ಲ, ಮೆಜರ್ಮೆಂಟ್ ಇರ್ಬೋದು, ಏನಾದರೂ ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಕೊಡಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. Thank you.